Shri Sachidanand Sadguru Sainath Maharaj की जय.
SRI SAISANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಗ್ರಂಥಗಳ ಬಗ್ಗೆ ಚರ್ಚೆ ಬೇಡ. ಪ್ರತಿಯೊಬ್ಬನೂ ಅವನ ಅನುಭವಕ್ಕೆ ತಕ್ಕಂತೆ ಬರೆಯುತ್ತಾನೆ. ಪ್ರಜ್ಞರ ಮತ್ತು ಜ್ಞಾನಿಗಳ ಪುಸ್ತಕಗಳನ್ನು ಹೊಗಳಿ, ಅನ್ಯಮತದ ಗ್ರಂಥಗಳನ್ನು ಗೌರವಿಸಿ, ನನ್ನಲ್ಲಿ ಭಕ್ತಿಯಿಡು, ನನ್ನನ್ನು ಆರಾಧಿಸು. ಆಗ ನಿನಗೆ ನನ್ನ ಕೃಪೆ ಸಿಗುತ್ತದೆ. ಆಗ ನಿನಗೆ ನನ್ನ ಮತ್ತು ನಿನ್ನಲ್ಲಿರುವ ವ್ಯತ್ಯಾಸವು ಕಾಣದಾಗುತ್ತದೆ. ಯಾವ ಧರ್ಮದ ಗುರುಗಳನ್ನು ಅಥವಾ ಮತವನ್ನು ದ್ವೇಷಿಸಬೇಡ. ವಿಶಾಲವಾದ ಮನೋಭಾವವಿರಲು. ಪ್ರತಿಯೊಬ್ಬರೂ ತಮ್ಮ ಗುರುವನ್ನೇ ದೊಡ್ಡವನೆಂದು ಮುಂದೂಡುತ್ತಾರೆ. ಬೇರೆ ಗುರುಗಳನ್ನು ಹೊಗಳದೆ ಅವರನ್ನು ತಾತ್ಸಾರ ಭಾವದಿಂದ ನೋಡಿದರೆ ಅದು ಅವರಿಗೆ ಶೋಭಾಯಮಾನವಾಗದು. ಅವರಂತೆ ನೀನು ಆಗಬೇಡ. ಸಮದರ್ಶಿಯಾಗು, ದೊಡ್ಡವನಾಗು.